Hi friends, welcome back to GK Ganu's Kitchen. ಇವತ್ತು ನನಗೆ ಯೂಟ್ಯೂಬ್ನಿಂದ ಫಸ್ಟ್ ಸ್ಯಾಲ್ರಿ ಬಂತು. ಎಷ್ಟು ಬಂತು ಏನು ಅಂತ ತಿಳ್ಕೊಳ್ಳೋದಕ್ಕೆ ವಿಡಿಯೋನ ಕೊನೆ ತನಕ ನೋಡಿ. ಮೊದಲಿಗೆ ನನ್ನ ಸ್ಯಾಲ್ರಿನ ATMನಿಂದ ಡ್ರಾ ಮಾಡ್ಕೊಬಂದು ಈ ಥರ ದೇವ್ರ ಹತ್ರ ಇಟ್ಟು ಪೂಜೆನ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಯೂಟ್ಯೂಬ್ ಜರ್ನಿ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಅಕ್ಟೋಬರ್ 11, 2022ರಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದೆ. ಹಾಗೆಯೇ ಚಾನಲ್ ಮಾನಿಟೈಸೇಷನ್ ಆಗಬೇಕಾಗಿದ್ದರೆ 1000 ಸಬ್ಸ್ಕ್ರೈಬರ್ಸು ಹಾಗೆಯೇ 4000 ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡಬೇಕಾಗಿತ್ತು. ನಾನು 9ರಿಂದ 10 ತಿಂಗಳೊಳಗೇ 1000 ಸಬ್ಸ್ಕ್ರೈಬರ್ಸು ಮತ್ತು 4000 ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡಿದೆ. ಗೂಗಲಿಂದ ಪಿನ್ ಬಂತು, ಅದನ್ನು ಚಾನೆಲ್ಗೆ ಆ್ಯಡ್ ಮಾಡಿದ್ಮೇಲೆ ನನಗೆ ಅರ್ನಿಂಗ್ಸ್ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಹಾಗೆಯೇ ಅರ್ನಿಂಗ್ಸ್ ಕೂಡ ನಮಗೆ $100 ಕಂಪ್ಲೀಟ್ ಆದರೆ ಮಾತ್ರನೇ ನಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. ಹಾಗೆ ನಾನು ಯೂಟ್ಯೂಬ್ ಚಾನೆಲ್ ಜೊತೆಗೆ ಬೇರೆ ವರ್ಕು ಕೂಡ ಮಾಡ್ತಿದ್ದೆ. ಅದಕ್ಕೆ ನನಗೆ ರೆಗ್ಯುಲರಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಫ್ರೀ ಟೈಮ್ನಲ್ಲಿ ಮಾತ್ರ ಕುಕ್ ಮಾಡಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿದ್ದೆ. ರೆಗ್ಯುಲರಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡಿದರೆ ನನಗಿನ್ನೂ ಬೇಗನೆ $100 ಕಂಪ್ಲೀಟ್ ಆಗೋದು. ಇನ್ಮೇಲೆ ನಾನು ರೆಗ್ಯುಲರಾಗಿ ಡೈಲಿ ಒಂದು ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆಯೇ ನನ್ನ ಚಾನಲ್ಗೆ ಮಾನಿಟೈಸೇಷನ್ ಆಗಿ ಆಗಸ್ಟ್ 8, 2023ರಿಂದ ಅರ್ನಿಂಗ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗಿ $100 ಕಂಪ್ಲೀಟ್ ಮಾಡೋದಕ್ಕೆ ಮಾರ್ಚ್ 11ನೇ ತಾರೀಕು 2025ನಲ್ಲಿ ಕಂಪ್ಲೀಟ್ ಮಾಡಿದೆ. ನನಗೆ ಸುಮಾರು 1 ವರ್ಷ 7 ತಿಂಗಳು ಹಿಡಿಸ್ತು. ಹಾಗೆಯೇ ಯಾರಾದರೂ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅಂದರೆ ಪಾರ್ಟ್ ಟೈಮಾಗಿ ಸ್ಟಾರ್ಟ್ ಮಾಡಿ. ನಾನು ಕೂಡ ಪಾರ್ಟ್ ಟೈಮಾಗೆ ಸ್ಟಾರ್ಟ್ ಮಾಡಿದೆ. ಹಾಗೆಯೇ ನನಗೆ $100 ಕಂಪ್ಲೀಟ್ ಆದಮೇಲೆ ಯೂಟ್ಯೂಬ್ ಕಡೆಯಿಂದ ಮೇಲ್ ಬಂದಿತ್ತು, ನನ್ನ ಬ್ಯಾಂಕ್ ಸ್ಟೇಟ್ಮೆಂಟು ಮತ್ತು ಟ್ಯಾಕ್ಸ್ ಇನ್ಫಾರ್ಮೇಷನ್ ಎಲ್ಲ ಏನೂ ಅಪ್ಡೇಟ್ ಮಾಡಿರಲಿಲ್ಲ ಅಂತ. ಅದೆಲ್ಲ ಅಪ್ಡೇಟ್ ಮಾಡಿದ್ಮೇಲೆ ನನಗೆ 10 to 15 working days ತಗೊಂತು ಅಪ್ರೂವ್ ಆಗೋದಕ್ಕೆ. ಅಪ್ರೂವ್ ಆದಮೇಲೆ ಏಪ್ರಿಲ್ 2ನೇ ತಾರೀಕು ನೈಟು ನನಗೆ ಅಮೌಂಟು ನನ್ನ ಅಕೌಂಟ್ಗೆ ಕ್ರೆಡಿಟ್ ಆಯಿತು. ಹಾಗೆ ಎಷ್ಟು ಬಂತು ಏನು ಅಂತ ಎಕ್ಸಾಕ್ಟಾಗಿ ಹೇಳ್ಬಾರ್ದು ಅಂತಾರೆ. ಅದಕ್ಕೆ ನಾನು ಈ ಥರ ಎಕ್ಸಾಂಪಲ್ ಕೊಡೋದಕ್ಕೆ ಈ ಥರ ಒಂದು ಕಪ್ನ ತೊಗೊಂಡಿದ್ದೀನಿ. ಒಂದು ಕಪ್ಪು ಬೆಲೆ 100 ರೂಪಾಯಿ ಆದರೆ ಇದೇ ಥರ ಕಪ್ಪು ನಾನು 87 ಕಪ್ನ ಪರ್ಚೇಸ್ ಮಾಡ್ಬೋದು. ಈಗ ನಿಮಗೆ ಎಕ್ಸಾಕ್ಟಾಗಿ ನನಗೆ ಫಸ್ಟ್ ಸ್ಯಾಲ್ರಿ ಎಷ್ಟು ಬಂದಿದೆ ಅಂತ ಗೊತ್ತಾಗಿದೆ ಅಂದ್ಕೊತೀನಿ. ಇಷ್ಟು ಅಮೌಂಟು ನನಗೆ ಯೂಟ್ಯೂಬ್ನಿಂದ ಫಸ್ಟ್ ಸ್ಯಾಲ್ರಿಯಾಗಿ ಬಂದಿದೆ. ಹಾಗೆ ನನ್ನ ಈ ಮೊದಲನೇ ಸ್ಯಾಲ್ರಿನ ನಾನು ಯೂಟ್ಯೂಬ್ನಲ್ಲೇ ಕುಕ್ ಮಾಡೋದಕ್ಕೆ ಇನ್ವೆಸ್ಟ್ ಮಾಡಬೇಕು ಅಂತ ಇದ್ದೀನಿ. ಹಾಗೆಯೇ ನನಗೆ ಸಪೋರ್ಟ್ ಮಾಡಿದಂಥ ಎಲ್ಲರಿಗೂ ಈ ವಿಡಿಯೋ ಮೂಲಕ ಥ್ಯಾಂಕ್ಸ್ನ ಹೇಳ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಮೊದಲನೇ ಬಾರಿ ನನ್ನ ವಿಡಿಯೋನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.